ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇಡೀ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಿಗೆ ಗಮನಾರ್ಹವಾದಂತಹ ಕೊಡುಗೆ ನೀಡಿರುವ, ಅವುಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಮುನ್ನುಡಿ ಬರೆದಿರುವಂತಹ ದಿವಂಗತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿಯನ್ನ ಸರ್ಕಾರ ಕೇವಲ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಮಾಡ್ತಿದೆ, ಉಳಿದ ಜಿಲ್ಲೆಗಳಲ್ಲಿ ಮಾಡ್ತಿಲ್ಲ. ಇದು ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷವೂ ಹೀಗೆ ಮಾಡ್ತಿದೆ. ಈ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರಂತಹ ಮಹಾನ್ ನಾಯಕರನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿದೆ, ನಗಣ್ಯ ಮಾಡ್ತಿದೆ. ಅದ್ರ ಬಗ್ಗೆ ಹೇಳ್ತೀನಿ ಇವತ್ತು. ವಿಡಿಯೋವನ್ನ ಪೂರ್ಣ ಮಾಡುವ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆ ಬಗ್ಗೆ ಆಕ್ಚುಲಿ ಹೇಳಲೇಬೇಕಾದ ಅಗತ್ಯ ಇಲ್ಲ, ಆದರೆ ಮುಂದಿನ ತಲೆಮಾರಿಗೆ ಅದನ್ನು ತಲುಪಿಸಬೇಕಾಗಿದೆ. ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ಮೈಸೂರು ಸಂಸ್ಥಾನದ ಅರಸರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆ ಒಂದೆರಡಲ್ಲ, ಅವುಗಳ ಪಟ್ಟಿ ಮಾಡ್ತಾ ಹೋದರೆ ಬಹಳ ದೊಡ್ಡದಾಗತ್ತೆ. ಪ್ರಮುಖವಾದಂಥ ವಿಷಯಗಳನ್ನು ಗಮನ ಹರಿಸೋದಾದರೆ, ಮೊಟ್ಟ ಮೊದಲಿಗೆ ನಮಗೆ ನೆನಪಾಗೋದು ಮೀಸಲಾತಿಯ ಬಗ್ಗೆ. ಮಿಲ್ಲರ್ ಕಮಿಷನ್ ನೀಡಿದಂಥ ವರದಿಯನ್ನು ಆಧರಿಸಿ ಆ ಕಾಲದಲ್ಲೇ ಮೀಸಲಾತಿಯನ್ನು ನೀಡಿದವರು, ಬ್ರಾಹ್ಮಣರು ಮತ್ತು ಬ್ರಾಹ್ಮಣರೇತರಿಗೆ ಮೀಸಲಾತಿಯನ್ನ ನೀಡಿದವರು. ಆಗ ಈ ರೀತಿ ಮೀಸಲಾತಿ ಕೊಡಲಿಕ್ಕೆ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದಂತಹ ಸರ್ ಎಂ ವಿಶ್ವೇಶ್ವರಯ್ಯ ವಿರೋಧವನ್ನು ವ್ಯಕ್ತಪಡಿಸಿದರು. ಆದರೂ ಸಂಪತ್ತಿನ ಸಮಾನ ಹಂಚಿಕೆ ಹಾಗೂ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇದು ಬಹಳ ಮಹತ್ವದ ವಿಷಯ, ಮೀಸಲಾತಿಯನ್ನ ಕೊಡಲೇಬೇಕು, ಸರ್ಕಾರದಲ್ಲಿ ಇರುವಂತಹ ವ್ಯವಸ್ಥೆ ಅದು ಸಮತೋಲನದಿಂದ ಕೂಡಿರಬೇಕು ಅನ್ನುವಂತಹ ವಿಷಯವನ್ನು ಪ್ರತಿಪಾದಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಗ ಮೀಸಲಾತಿಯನ್ನ ನೀಡಿದರು. ಅದನ್ನ ಶಿಕ್ಷಣದಲ್ಲಿ ಮತ್ತೆ ಉದ್ಯೋಗದಲ್ಲಿ ಎಲ್ಲದರಲ್ಲೂ ಕೂಡ ಮೀಸಲಾತಿಯನ್ನ ನೀಡಿದರು. ಅಷ್ಟು ದೂರದೃಷ್ಟಿ ಇಟ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೆಲಸವನ್ನ ಮಾಡಿದರು. ಎರಡನೇ ಪ್ರಮುಖ ವಿಷಯ, ಕೃಷ್ಣರಾಜ ಜಲಾಶಯ ಸಾಗರವನ್ನ ನಿರ್ಮಾಣ ಮಾಡಿದ್ದು, ಅಂದ್ರೆ ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದ್ದು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಅಣೆಕಟ್ಟು ಕಾ ಆರಂಭ ಶುರುವಾಗುತ್ತೆ ಕಾಮಗಾರಿ, ಅನಂತರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮುಗಿಯುತ್ತೆ. ಅಂದರೆ ಆ ಹಳೆ ಮೈಸೂರು ಭಾಗದ ಪ್ರಮುಖ ಜಿಲ್ಲೆಗಳು ರಾಮನಗರ, ಮಂಡ್ಯ, ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಈ ಎಲ್ಲ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ, ಕೃಷಿ ವಿಷಯಕ್ಕೆ, ನೀರಾವರಿ ವಿಷಯಕ್ಕೆ, ಕುಡಿಯುವ ನೀರಿನ ವಿಷಯಕ್ಕೆ ಅನುಕೂಲ ಆಗಲಿ ಅನ್ನುವಂತಹ ಬಹಳ ದೂರದೃಷ್ಟಿಯನ್ನು ಇಟ್ಟುಕೊಂಡು ಕೆ ಆರ್ ಎಸ್ ಡ್ಯಾಮನ್ನು ನಿರ್ಮಾಣ ಮಾಡಲಾಗಿತ್ತು. ಈಗ ಒಮ್ಮೆ ಯೋಚನೆ ಮಾಡಿ, in case K R S ನೀರು ಬೆಂಗಳೂರಿಗೆ ಬರದೇ ಇದ್ದಿದ್ರೆ ಬೆಂಗಳೂರಿನ ಪರಿಸ್ಥಿತಿ ಹೇಗಿರ್ತಿತ್ತು ಅಂತ, ಬೆಂಗಳೂರಿನ ಅಭಿವೃದ್ಧಿ ಎಷ್ಟು ಮಟ್ಟಿಗೆ ಆಗ್ತಿತ್ತು ಅಂತ. ಸೊ ಅಂತಹ ದೂರದೃಷ್ಟಿ ಇಟ್ಟುಕೊಂಡು ಕೆಲಸ ಮಾಡಿದಂತಹ ನಾಯಕ, ಮಹಾನ್ ನಾಯಕ ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಮೂರನೇ ವಿಷಯ, ಈಗ ನೋಡಿ, ನಾವು ವಿದ್ಯುತ್ ಇಲ್ಲದೆ ಇರುವಂತಹ ಪ್ರಪಂಚವನ್ನ ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. Nalwadi Krishnaraja Wodeyar ಅವರಿಗೆ ಅಷ್ಟು ದೂರದೃಷ್ಟಿ ಇತ್ತು ಅಂತ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರವೇ ಸಾವಿರದ ಒಂಬೈನೂರ ಎರಡರಲ್ಲೇ ಶಿವನ ಸಮುದ್ರ ಜಲವಿದ್ಯುತ್ ಕೇಂದ್ರವನ್ನ ಸ್ಥಾಪನೆ ಮಾಡಿದರು. ಇದು ಏಷ್ಯಾದಲ್ಲೇ ಮೊದಲ ಜಲವಿದ್ಯುತ್ ಕೇಂದ್ರ ಆಗಿತ್ತು. ಅದರಿಂದಾಗಿ ಇವತ್ತು ನಾನಾ ರೀತಿಯ ಬೆಳವಣಿಗೆಗಳಾಗಿದ್ದಾವೆ, ನಾನಾ ರೀತಿಯ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ. ನೆಕ್ಸ್ಟ್, ಮನುಷ್ಯನಿಗೆ ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದನ್ನ ಅವರು ಬಹಳ ಚೆನ್ನಾಗಿ ಅರ್ತಿದ್ರು. ಆ ಕಾರಣಕ್ಕೋಸ್ಕರವೇ ಮೈಸೂರು ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡಿದರು. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪ್ ಸ್ಥಾಪನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ವಿಶ್ವವಿದ್ಯಾನಿಲಯಗಳ ಪರಿಕಲ್ಪನೆ ಹೇಗಿದೆ, ಅವುಗಳ ಉದ್ದೇಶ ಏನಿದೆ, ನಾವು ಇಲ್ಲಿ ಸಾಕಾರ ಮಾಡೋದು ಹೇಗೆ ಅನ್ನೋ ಕಾರಣಕ್ಕೋಸ್ಕರ ವಿದೇಶಗಳಿಗೆ ಒಂದು ಶಿಕ್ಷಣ ತಜ್ಞರ ತಂಡವನ್ನು ಕಳಿಸಿ ಅಧ್ಯಯನ ಮಾಡಿಸಿ ಅದರ ವರದಿಯನ್ನು ತರಿಸ್ಕೊಂಡು ಇಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಶುರು ಮಾಡಿದರು. ನೆಕ್ಸ್ಟ್, ಜನರ ಆರೋಗ್ಯ ಕೂಡ ಮುಖ್ಯ ಅನ್ನುವ ಕಾರಣಕ್ಕೋಸ್ಕರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೈಸೂರಿನಲ್ಲಿ ಕೃಷ್ಣರಾಜ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿದರು. ಇವತ್ತಿಗೂ ಕೂಡ ಕೆ ಆರ್ ಎಸ್ ಹಾಸ್ಪಿಟಲ್ ಸಾವಿರಾರು ಲಕ್ಷಾಂತರ ಜನ ಜನರಿಗೆ ಆರೋಗ್ಯ ಸೇವೆಯನ್ನ ಒದಗಿಸ್ತಾ ಇದೆ. ಅಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸೃಷ್ಟಿ ಮಾಡಿದಂತಹ ಅಥವಾ ನಿರ್ಮಿಸಿದಂತಹ ಆಸ್ಪತ್ರೆ. ಹೀಗೆ Nalwadi Krishnaraja Wodeyar ಅವರ ಸಾಧನೆ ಬಹಳ ದೊಡ್ಡದ್ದು ಮತ್ತು ಬಹಳ ದೂರದೃಷ್ಟಿಯಿಂದ ಕೂಡಿದ್ದವು ಅನ್ನುವಂಥದ್ರಲ್ಲಿ ಯಾವ ಅನುಮಾನಗಳು ಕೂಡ ಇಲ್ಲ. ಹಾಗೇನೆ ಅದು ಬರೇ ಮೈಸೂರು ಮತ್ತು ಬೆಂಗಳೂರಿಗಷ್ಟೇ ಸೀಮಿತ ಆಗದೆ ಇಡೀ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅದು ವಿದ್ಯುತ್ ನೀಡುವ ವಿಷಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ನೀರಾವರಿ ವಿಷಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂಗಿರ್ಬೋದು, ಆರೋಗ್ಯ ಕೊಟ್ಟ ಹಿನ್ನೆಲೆಯಲ್ಲಿ ಇರ್ಬೋದು, ಎಲ್ಲ ದೃಷ್ಟಿಯಲ್ಲೂ ಕೂಡ Nalwadi Krishnaraja Wodeyar ಒಂದು ಸಮಗ್ರವಾದಂತಹ ಅಭಿವೃದ್ಧಿಯ ಪರಿಕಲ್ಪನೆಯನ್ನು ಹೊಂದಿದ್ರು. ಆದರೆ ಅವರ ಜಯಂತಿಯನ್ನ ಮಾಡ್ತಿರುವಂತಹ ರಾಜ್ಯ ಸರ್ಕಾರ ಬಹಳ ಸಂಕುಚಿತವಾಗಿ ಯೋಚನೆ ಮಾಡ್ತಾ ಇದೆ Nalwadi Krishnaraja Wodeyar ಅವರ ಬಗ್ಗೆ. ಅವರನ್ನ ಅಂದ್ರೆ ಅವರ ಜಯಂತಿಯನ್ನ ಕೇವಲ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಆಚರಿಸಲಾಗ್ತಿದೆ. ಆ ಮೂಲಕ Nalwadi Krishnaraja Wodeyar ಅವರ ಸಾಧನೆಯ ಬಗ್ಗೆ ಹೊಸ ತಲೆಮಾರಿಗೆ ಪರಿಚಯ ಮಾಡಿಸುವಂತಹ ಒಂದು ಮಹದಾವಕಾಶವನ್ನ ರಾಜ್ಯ ಸರ್ಕಾರ ಕಳೆದುಕೊಳ್ತಾ ಇದೆ. ಇನ್ನು ಮುಂದಾದರೂ ರಾಜ್ಯ ಸರ್ಕಾರ ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳಲ್ಲಿ, ಸಾಧ್ಯ ಆದರೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ Nalwadi Krishnaraja Wodeyar ಅವರ ಜಯಂತಿಯನ್ನ ಆಚರಿಸುವಂತಾಗಬೇಕು. ಜೊತೆಗೆ ಅವರ ಚಿಂತನೆಗಳನ್ನ, ಅವರ ಸಾಧನೆಗಳನ್ನ, ಅವರ ಮಾಡಿದ ಕೆಲಸಗಳನ್ನ ಹೊಸ ತಲೆಮಾರಿಗೆ ಪರಿಚಯ ಪರಿಚಯ ಮಾಡುವಂತಹ ಕೆಲಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, share ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.